Hello friends, welcome to my channel. ಇವತ್ತು ಮಟನ್ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ಒಂದು ಕುಕ್ಕರ್ಗೆ 2 ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಹೊತ್ತು ಕಾಯಕ್ಕೆ ಬಿಡೋಣ. ಈಗ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನನ್ನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಮತ್ತು ಪುದೀನ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ಈಗ ತೊಳ್ಕೊಂಡಿರೋ 1 kg ಮಟನನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ನೀರೆಲ್ಲ ತೆಗೆದು ಮಟನ್ ಒಂದೇ ಹಾಕ್ತಾಯಿದ್ದೀನಿ. ತುಂಬ ಈಸಿಯಾಗಿದೆ ಮಟನ್ ಸಾಂಬಾರು ಮಾಡೋದು. ಜಾಸ್ತಿ ಮಸಾಲೆ ಏನೂ ಹಾಕೋಂಗೇ ಇಲ್ಲ. ಈ ಥರ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಕ್ವಿಕ್ಕಾಗಿ ಮಾಡ್ಕೋಬೋದು ಈ ರೆಸಿಪಿ. ಈಗ ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 1/4 ಟೀ ಸ್ಪೂನ್ ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಈಗ ಮತ್ತೊಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಧಾನಕ್ಕೆ ಮಿಕ್ಸ್ ಮಾಡಿಕೊಂಡು ಇದು ನೀರೆಲ್ಲ ಇಂಗೋವರೆಗೂ ನೀರು ಬಿಡುತ್ತೆ ಇದು ಮಟನ್ನು. ನೀರೆಲ್ಲ ಇಂಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ವಿಸಿಲ್ ಹಾಕದೆ ಮುಚ್ಚಳ ಮುಚ್ಚಿ ಬೇಯಕ್ಕೆ ಬಿಡಬೇಕು. ಹಾಗೆ ಹಾಕಿದರೆ ಅಷ್ಟೊಂದು ಟೇಸ್ಟ್ ಇರಲ್ಲ. ಅದು ನೀರು ಬಿಟ್ಟು ಎಲ್ಲ ನೀರೆಲ್ಲ ಇಂಗೋದ್ಮೇಲೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಿಂಗೆ ಮಟನ್ನ ಚೆನ್ನಾಗಿ ಹುರ್ಕೋಬೇಕು ನಾವು. ಚೆನ್ನಾಗಿ ಹುರಿದಷ್ಟು ರುಚಿ ಇರುತ್ತೆ. ಈಗ ಒಂದು ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡೋಣ. ಮೀಡಿಯಮ್ ಫ್ಲೇಮಲ್ಲಿ ಬೇಯಕ್ಕೆ ಬಿಡಿ, ಇಲ್ಲಿದ್ರೆ ತಳ ಹಿಡಿಯುತ್ತೆ. ಈ ಕಡೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ ಬಿಸಿನೀರು ಹಾಕಿ. ನೋಡಿ, ಚೆನ್ನಾಗಿ ಬೆಂದಿದೆ, ಹೇಗೆ ನೀರು ಬಿಟ್ಕೊಂಡಿದೆ. ನಾನು ನೀರೇನೂ ಆ್ಯಡ್ ಮಾಡಿರಲಿಲ್ಲ. ಅದೇ ಬೆಂದ ನಂತರ ಚೆನ್ನಾಗಿ ನೀರು ಬಿಡುತ್ತೆ. ಈಗ ಒಂದು ಗ್ಲಾಸಷ್ಟು ಬಿಸಿನೀರು ಕಾಯಿಸಿಟ್ಕೊಂಡಿದ್ದೆ, ಅದನ್ನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 3 ವಿಸಿಲ್ ಬರೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಬಿಡೋಣ. ಎಳೆ ಮಟನ್ ಆಗಿದ್ದರೆ 3 ವಿಸಿಲ್ ಸಾಕು. ಜಾಸ್ತಿ ಮಸಾಲೆನೇ ಹಾಕೋಂಗಿಲ್ಲ ಇದಕ್ಕೆ. ಎಕ್ಸ್ಟ್ರಾ 2 ಥರ ಮಸಾಲೆ ರುಬ್ಬಿ ಹಾಕ್ತಾರೆ ಕೆಲವೊಬ್ಬರು, ಆ ಥರ ಏನು ಹಾಕೋಂಗಿಲ್ಲ, ಒಂದೇ ಥರ ಮಸಾಲೆನ ರುಬ್ಕೋಬೇಕು. ಈಗ ಮಸಾಲೆಗೆ ಏನೇನು ಬೇಕಂತ ನೋಡೋಣ. 1-2 ಇಂಚು ಶುಂಠಿ, 1-2 ಗಡ್ಡೆ ಬೆಳ್ಳುಳ್ಳಿ, 1-2 ಸ್ಪೂನ್ ಅಥವಾ 3 ಸ್ಪೂನ್ ತೆಂಗಿನಕಾಯಿ ತುರಿ, 1 ಇಡೀ ಕೊತ್ತಂಬರಿನ ಮಿಕ್ಸಿಯಲ್ಲಿ ಹಾಕಿ ರುಬ್ಕೊಂಡಿದ್ದೀನಿ. ಈಗ ಕಂಪ್ಲೀಟ್ ವಿಸಿಲ್ ಬಂದಿದೆ, 3 ವಿಸಿಲು. ಕಂಪ್ಲೀಟ್ ವಿಸಿಲ್ ತೆಗೆದು ಮುಚ್ಚಳನ ಓಪನ್ ಮಾಡೋಣ. ಓಪನ್ ಮಾಡಿದೀನಿ ನೋಡಿ. ಈಗ ಒಮ್ಮೆ ಮಿಕ್ಸ್ ಮಾಡಿಕೊಂಡು ನೋಡ್ಕೊಳ್ಳಿ. ಮಟನ್ ಸ್ವಲ್ಪ ಇನ್ನೂ ಸ್ವಲ್ಪ ಒಂದು 3/4% ಬೆಂದಿರಬೇಕು. ಈಗ ಮಟನ್ನಲ್ಲಿರೋ ನೀರು ಮತ್ತು ಮಟನ್ನ ಸಪ್ರೇಟ್ ಮಾಡೋಣ. ಸಪ್ರೇಟ್ ಮಾಡಿ ನಂತರ ಒಂದು ಪಾತ್ರೆ ಇಟ್ಕೊಂಡು ಒಗ್ಗರಣೆ ಹಾಕಬೇಕು. ಹೀಗೆ ಒಮ್ಮೊಮ್ಮೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಹಾಗೆ ಕುಕ್ಕರಲ್ಲಿ ಖಾರ ಮತ್ತು ಎಲ್ಲ ಮಸಾಲೆನ ಹಾಕಿ ಆ್ಯಡ್ ಮಾಡಿ ವಿಸಿಲ್ ಹೊಡೆಸ್ಬೋದು. ಆದರೆ ಖಾರ ಬೇಯಲ್ಲ ಅಂತ ನನಗನ್ಸುತ್ತೆ. ನಾನು ಯಾವಾಗಲೂ ಇದೇ ಥರ ಟ್ರೈ ಮಾಡೋದು. ಈಗೆಲ್ಲ ಮಟನ್ ತಕ್ಕೊಂಡಿದ್ದೀನಿ, ನೀರು ಹಂಗೆ ಬಿಟ್ಟಿದ್ದೀನಿ. ಈಗ ಒಂದು ಪಾತ್ರೆ ಇಟ್ಕೊಳ್ಳೋಣ. ಮತ್ತು ಒಂದು ಸ್ಪೂನ್ ಎಣ್ಣೆ ಹಾಕಿ ಕಾಯಕ್ಕೆ ಬಿಟ್ಟು ಈಗ ಅದಕ್ಕೆ ಸಪ್ರೇಟ್ ಮಾಡಿಟ್ಕೊಂಡಿರೋ ಮಟನ್ ಹಾಕ್ತಾಯಿದ್ದೀನಿ. ಈ ಥರ ಮಾಡಿದರೆ ಖಾರ ಬೇಯುತ್ತೆ ಅಂತ, ಚೆನ್ನಾಗಿರುತ್ತಂತ ಈ ಥರ ಮಾಡ್ತೀನಿ ನಾನು. ಈಗ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಅರಿಶಿನ ಉಪ್ಪೇನು ಹಾಕಬೇಡಿ, ಖಾರ ಹಾಕಬೇಕು ಇದಕ್ಕೀಗ. ಒಂದು 2.5 ಸ್ಪೂನ್ ಖಾರ ಹಾಕ್ತಾಯಿದ್ದೀನಿ ನಾನಿಲ್ಲಿ. ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕಿ ಖಾರ. ನಾವು ಖಾರ 1-2 ಸ್ಪೂನ್ ಹಾಕಿದ್ದೀನಿ, 2.5 ಸ್ಪೂನಷ್ಟು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಸ್ಟೀಲಿನ ಪಾತ್ರೆ ಯೂಸ್ ಮಾಡ್ತಿದ್ದೀನಲ್ವ, ಬೇಗ ತಳ ಹಿಡಿಯುತ್ತೆ ಅಂತ. ಮಟನ್ನಲ್ಲೇ ಉಳಿದಿರೋ ಸಾಂಬಾರು ಇತ್ತಲ್ವ, ಮಟನ್ನಲ್ಲೇ ಇದ್ದಿದ್ದು ಸಾರನ್ನು ಅದರಲ್ಲಿ ನೀರು ಉಳಿದಿತ್ತಲ್ವ ಮಟನ್ನಲ್ಲೇ, ಆ ನೀರನ್ನು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿದ್ರೆ ಬೇಗ ತಳ ಹಿಡಿಯುತ್ತೆ ಸ್ಟೀಲ್ ಪಾತ್ರೆ ಯೂಸ್ ಮಾಡೋದಾದರೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ 1 ಟೀ ಸ್ಪೂನ್ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಇದು ಚಿಕ್ಕದಾಗಿರೋದ್ರಿಂದ ಸ್ಪೂನು ನಾನಿಲ್ಲಿ 2 ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಹುರ್ಕೋಬೇಕು ಮಟನ್ನು. ಖಾರ ಹಾಕಿರ್ತೀವಲ್ಲ, ಅದೆಲ್ಲ ಹಸಿ ಸ್ಮೆಲ್ ಹೋಗಬೇಕು. ಈಗ ಮಟನ್ ಬೇಯಿಸಿಟ್ಕೊಂಡಿದ್ವಲ್ವ, ಅದರಲ್ಲಿರ್ತಕ್ಕಂಥ ನೀರೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ರುಬ್ಬಿಟ್ಕೊಂಡಿರೋ ಮಸಾಲೆನೂ ಹಾಕ್ತಾಯಿದ್ದೀನಿ. ಈಗ ನೆನೆಸಿಟ್ಕೊಂಡಿದ್ವಲ್ವ ಹುಣಸೆಹಣ್ಣು, ಅದನ್ನು ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ಮಸಾಲೆ ಹಾಕಿದ್ಮೇಲೆ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರು. ಇದಕ್ಕೆ ಹೊರಗಡೆಯಿಂದ ಮಟನ್ ಸಾಂಬಾರು ಪೌಡರು ಆ ಥರ ಏನೇ ಆ್ಯಡ್ ಮಾಡ್ಕೊತಾ ಇಲ್ಲ, ಮನೇಲಿ ಇರ್ತಕ್ಕಂಥ ಮಸಾಲೆನೇ ಆ್ಯಡ್ ಮಾಡಿದ್ದೀನಿ. ಈಗ 1.5 ಗ್ಲಾಸಷ್ಟು ನೀರು ಬಿಸಿ ಮಾಡಿಕೊಂಡಿದ್ದೆ, ಆ ನೀರನ್ನು ಸೇರಿಸ್ಕೊಂಡು ನಿಮಗೆ ಎಷ್ಟು ಬೇಕು ತಿಕ್ನೆಸ್ ಅಷ್ಟನ್ನು ನೀರು ಆ್ಯಡ್ ಮಾಡ್ಕೊಳ್ಳಿ. ನಾನು ಮೀಡಿಯಮ್ ಹಾಕಿದ್ದೀನಿ. ಈಗ ಒಂದು ಸ್ವಲ್ಪ ಕ್ಲೋಸ್ ಮಾಡಿ ಕುದಿಯೋಕೆ ಬಿಟ್ಟರೆ ಈ ಥರ ಫುಲ್ಲು ಮೇಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ಈಗ ಮಟನ್ ರೆಡಿಯಾಗಿದೆ. ಒಂದು 10 ನಿಮಿಷ ಬಿಟ್ಟರೆ ಸಾಕು. ನೋಡಿ ಹೇಗೆ ಸಿಂಪಲ್ಲಾಗಿ ಮಟನ್ ಮಾಡೋದು. ಮಟನ್ ಸಾಂಬಾರಿಗೆ ಟ್ರೈ ಮಾಡಿ.